ಸ್ನೇಹಿತರ ನಮಸ್ಕಾರ. ದೊಡ್ಡಣ್ಣನ ಅಳಿಯ, ಚಿತ್ರದುರ್ಗದ ಕಾಂಗ್ರೆಸ್ನ ಶಾಸಕ. ಈ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯ ಜನ್ಮವನ್ನ ಜಾಲಾಡ್ತಿದೆ ಇಡಿ. ಹೌದು, ಇಡಿ ಈಗಾಗಲೇ ಸಾಕಷ್ಟು ಸಲ ವೀರೇಂದ್ರ ಪಪ್ಪಿಯ ಜನ್ಮವನ್ನು ಜಾಲಾಡುವಂಥ ಕೆಲಸವನ್ನು ಮಾಡಿದೆ. ಮೂರು ಬಾರಿ ವೀರೇಂದ್ರ ಪಪ್ಪಿಯ ಮೇಲೆ ದಾಳಿಯಾಗಿದ್ದು, ಸ್ವತಃ ಇಡಿ ಅಧಿಕಾರಿಗಳೇ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾರೆ. ಇವನೇನು ಮನುಷ್ಯನ ಗುರು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಮಾತನಾಡ್ತಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಕೈ ಹಾಕ್ದಲ್ಲೆಲ್ಲ ಕಾಸು, ಕೈ ಹಾಕ್ದಲ್ಲೆಲ್ಲ ಚಿನ್ನ, ಬಂಗಾರ, ಬೆಳ್ಳಿ, ಒಡವೆಗಳು, ಅಪ್ಪ ಮೂಟೆ ಮೂಟೆಗಟ್ಟಲೆ ಈತ ಸಂಪಾದನೆ ಮಾಡಿದ್ದಾನೆ. ಈತ ಕೇವಲ 2-2.5 ಸಾವಿರ ಕೋಟಿ ವಂಚನೆಯಲ್ಲಿ ಮಾತ್ರ ಅಲ್ಲ, ಈತ ಮಾಡಿರುವಂಥ ಆಸ್ತಿ ಪಾಸ್ತಿ ಈ ಅಸೆಟ್ಗಳನ್ನೆಲ್ಲ ನೋಡ್ತಾ ಹೋದ್ರೆ ಈತ ಮನೇಲಿಟ್ಟಂಥ ಹಣದ ಲೆಕ್ಕ 30-32 ಕಡೆ ಈಗಾಗಲೇ ದಾಳಿಯಾಗಿದೆ. ಅಷ್ಟೂ ಕಡೆಯೂ ಕೂಡ ಸಿಕ್ಕಿರುವಂಥದ್ದನ್ನ ಒಟ್ಟು ಮಾಡ್ತಾ ಹೋದ್ರೆ ಬಹುಶಃ ಜಗತ್ತಿನ ಕೋಟಿ ಕುಳಗಳಲ್ಲಿ ಇವನು ಕೂಡ ಒಬ್ಬ ಅಂತೇಳಿ ಹೇಳ್ಬೋದು. ಜೊತೆಗೆ ಮೂರನೇ ಸಲ ದಾಳಿಯನ್ನ ಮಾಡಿದಂತಹ ED ಅಧಿಕಾರಿಗಳಿಗೆ ಅಕ್ಷರಶಃ ಒಂದು ರೀತಿಯಲ್ಲಿ ಶಾಕ್ ಆಗುವಂಥ ಪರಿಸ್ಥಿತಿ. ಕಾರಣ ಏನು ಅಂತ ಹೇಳಿದ್ರೆ, ಚೀಲಗಳಲ್ಲಿ ತುಂಬಿಸ್ಕೊಂಡು ಹೋಗಬೇಕಾದಂಥ ಸ್ಥಿತಿ ಬಂದಿದೆ ರೀ. ಸಾಮಾನ್ಯವಾಗಿ ಈ EDಗಳು ಅಥವಾ IT ಏನೋ ಒಂದು ದಾಳಿ ಮಾಡ್ತು ಅಂತ ಹೇಳಿದ್ರೆ ಏನು ಮಾಡ್ತಾರೆ, ಚಿಕ್ಕ ಪುಟ್ಟ ಫೈಲ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಜೊತೆಗೆ ಚಿಕ್ಕ ಪುಟ್ಟ ಬ್ಯಾಗ್ಗಳಲ್ಲಿ ಅಮೌಂಟ್ಗಳನ್ನು ತೆಗೆದುಕೊಂಡು ಹೋಗೋದು, ಬೇರೆ ಬೇರೆ ವಸ್ತುಗಳನ್ನು ಅವಶ್ಯಕ ಪಡ್ಕೊಳ್ಳೋದು, ಈ ರೀತಿ ಎಲ್ಲ ಆಗುತ್ತೆ. ಬಟ್ ಇಲ್ಲಿ Veerendra puppy ಮನೆಗೆ ಬಂದಾಗ ಆ ರೀತಿ ಆಗಲಿಲ್ಲ. ಅದರಲ್ಲೂ ಕೂಡ ಲಾಕರ್ನಲ್ಲಿತ್ತಲ್ವ, ಲಾಕರ್ನಲ್ಲಿದ್ದಂತಹ ಒಂದಷ್ಟು ವಸ್ತುಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ ಮುಂದಾದಂಥ ED ಒಂದು ಲೆಕ್ಕದಲ್ಲಿ ಒಂದು 407 ಗಾಡಿನೇ ತರಬೇಕೇನೋ ಆ ರೀತಿಯಾಗಿ ಒಂದೊಂದು ಆಸ್ತಿ ಪಾಸ್ತಿಗಳು ಸಿಗ್ತಾ ಹೋಗಿದ್ದಾವೆ. ಅಕ್ಷರಶಃ ED ಅಧಿಕಾರಿಗಳೇ ಇವೆಲ್ಲವನ್ನು ಕೂಡ ಕಂಡು ಕಂಗಾಲಾಗಿದ್ದಾರೆ. ಸುಮಾರು ಅಮೂಲ್ಯ ವಸ್ತುಗಳಿದ್ದಂಥ 2 ಬಟ್ಟೆ ಚೀಲಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈ ಮೂಟೆಯಲ್ಲಿ ಚಿನ್ನ ಇತ್ತು ಅಥವಾ ದಾಖಲೆಗಳಿದ್ವೋ ಗೊತ್ತಿಲ್ಲ, ಆದರೆ ಮಾಹಿತಿಯ ಪ್ರಕಾರ ಸುಮಾರೊಂದು 2 ಮೂಟೆಗೂ ಹೆಚ್ಚು ಈ ರೀತಿಯಾದಂತಹ ಈ ಚಿನ್ನದ ಮೂಟೆ ಸಿಕ್ಕಿದೆ ಎನ್ನುವಂತಹ ಮಾಹಿತಿಗಳು ಈ ಸುದ್ದಿ ಮಾಧ್ಯಮಗಳಿಂದ ಬರ್ತಾ ಇದ್ದಾವೆ. ಅಂದರೆ ನೀವು ಯೋಚನೆ ಮಾಡಿ, ಒಬ್ಬ ಕಾಂಗ್ರೆಸ್ನ ಶಾಸಕ ಆತ ಎಷ್ಟರ ಮಟ್ಟಿಗೆ ಸಂಪಾದನೆಯನ್ನು ಮಾಡಿರಬಹುದು ಅಂತೇಳಿ. ಒಂದು ಟೈಮ್ನಲ್ಲಿ ಈತ ಭಾರಿ ಸುದ್ದಿ ಆಗಿದ್ದ, ಜನರಿಗೆ ನಾಯಿ ನರ್ಕ ಹೋಗಿದ್ದಿದ್ದ, ಅಂದರೆ ನಿಮ್ಮಿಂದ ನನಗೇನೂ ಕೂಡ ಆಗಬೇಕಾಗಿಲ್ಲ ಹಾಗೆ ಹೀಗೆ ಅಂತೇಳಿ ಅಹಂಕಾರದ ತುತ್ತ ತುದಿಯಲ್ಲಿ ತೇಲ್ತಾ ಇದ್ದ. ದೇವರು ನೋಡಿ ಸರಿಯಾಗಿ ಶಿಕ್ಷೆಯನ್ನು ಕೊಟ್ಟರು. ಇವತ್ತು ಯಾವ ರೀತಿ ಆಯಿತು ಪರಿಸ್ಥಿತಿ? ಈ ಕಾಂಗ್ರೆಸ್ ಶಾಸಕನ ಮನೆ ಮೇಲೆ ಮೂರನೇ ಬಾರಿಗೆ ದಾಳಿಯನ್ನು ಮಾಡಿದಾಗ ಸಿಕ್ಕಂತಹ ವಸ್ತುಗಳೇ ಈತನ ಒಂದೊಂದು ಹಣೆ ಬರಹವನ್ನು ಕೂಡ ಬಿಚ್ಚಿಡ್ತಿದ್ದಾವೆ. Axis bank, Kotak Mahindra bank, SBI, Veerashaiva ಸಹಕಾರ ಬ್ಯಾಂಕ್ನ ಲಾಕರ್ಗಳನ್ನು ತಪಾಸಣೆ ಮಾಡಿದ್ದಾರೆ. ಮನೆಯಲ್ಲಿ ಸಿಕ್ಕಿದ್ದು ಬಿಡಿ, ಮನೆಯಲ್ಲಿ ಸಿಕ್ಕಿದ್ದನ್ನ ಬಹುಶಃ ಕೂತು ತಿಂದರೂ ಕೂಡ ಕರಗೋಕ್ಕೆ ಸಾಧ್ಯವಿಲ್ಲ. ಅಷ್ಟು ಆಸ್ತಿ ಪಾಸ್ತಿಗಳು, ಹಣದ ರಾಶಿ, ಮೂಟೆ ಮೂಟೆಗೆ ನೋಟುಗಳು, ಅಬ್ಬಾ ಈತ ಕುಬೇರ ಅಲ್ಲ, ಕುಬೇರನ ಅಪ್ಪನ ಸ್ಥಾನದಲ್ಲಿ ಕೂರುವಂತವನು, ಅಷ್ಟರ ಮಟ್ಟಿಗೆ ಈ ಅಕ್ರಮವಾಗಿ ಹಣವನ್ನು ಸಂಪಾದನೆ ಮಾಡಿದ್ದ ಅನ್ನುವಂಥ ಮಾಹಿತಿ ಸಿಕ್ಕಿರ್ತಾ ಇದೆ. ಇನ್ನು ಚಳ್ಳಕೆರೆಯ ಆಕ್ಸಿಸ್ ಬ್ಯಾಂಕ್ನ ಲಾಕರ್ನಲ್ಲಿ ಈತನ ಹೆಸರಿನಲ್ಲಿ 24.5 ಕೆಜಿ ಚಿನ್ನದ ಬಿಸ್ಕೆಟ್ಗಳಿದ್ವು. ಎಷ್ಟು? 24.5 ಕೆಜಿ, 24.5 ಕೆಜಿ ರೀ, ಗ್ರಾಮ್ ಅಲ್ಲ, ಕೆಜಿ ಬಿಸ್ಕೆಟ್ಗಳಿದ್ವಂತೆ. 17 ಡೈಮಂಡ್ ರಿಂಗ್ಗಳು, 17 ಡೈಮಂಡ್ ರಿಂಗು, ಡೈಮಂಡ್ ರೇಟ್ ಕೇಳಕ್ಕೆ ತಲೆ ಕೆರಗುತ್ತೆ. ಇನ್ನು ಅದರ ರಿಂಗು 17 ಇಟ್ಕೊಂಡಿದ್ದ ಅಂತ ಹೇಳಿದ್ರೆ ಯಬ್ಬಾ, ಸಾಮಾನ್ಯ ಅಲ್ವೇ ಅಲ್ಲ ಬಿಡಿ. ಇನ್ನು ಕೋಟಿಗಟ್ಟಲೆ ಮೌಲ್ಯದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ ಇದೇ ಲಾಕರ್ನಲ್ಲಿ ಅಂತೇಳಿ. ಇಷ್ಟಕ್ಕೆ ಮುಗೀತಾ? ಇಲ್ಲ ಇಲ್ಲ, ತಡೀರಿ. ಇನ್ನು ಕೋಟಕ್ ಮಹೀಂದ್ರಾ ಬ್ಯಾಂಕ್ನಲ್ಲಿ ಜಾಲಾಡಿದಾಗ 5 ಕೆಜಿ ಚಿನ್ನದ ಒಡವೆಗಳು, ಸರಿಯಾಗಿ ಕೇಳಿಸ್ಕೊಳ್ಳಿ, 5 ಕೆಜಿ ರೀ, 5 ಗ್ರಾಮ್ ಅಲ್ಲ, 5 ಕೆಜಿ ಚಿನ್ನದ ಒಡವೆಗಳು. SBI ಬ್ಯಾಂಕ್ನಲ್ಲಿ ಅಪಾರ ಮೌಲ್ಯದ ಚಿನ್ನಾಭರಣಗಳು ಹಾಗೂ ಆಸ್ತಿ ದಾಖಲೆಗಳು ಸಿಕ್ಕಿದ್ದಾವೆ. ಒಟ್ಟು 17 ಬ್ಯಾಂಕ್ ಖಾತೆಗಳನ್ನು ED ಜಾಲಾಡಿದೆ. ಈ ಖಾತೆಗಳ ಮೂಲಕ ದೇಶ ವಿದೇಶಗಳಿಗೆ ಅಕ್ರಮ ಹಣ ವರ್ಗಾವಣೆ ನಡೆದಿರುವಂಥ ಶಂಕೆಯೂ ಕೂಡ ವ್ಯಕ್ತವಾಗಿದೆ. ಒಬ್ಬ ಶಾಸಕ ಆನ್ಲೈನ್ನ ಗೇಮಿಂಗ್ನ ಮೂಲಕ ಮತ್ತು ಬೆಟ್ಟಿಂಗ್ ಆ್ಯಪ್ಗಳ ಮೂಲಕ ಎಷ್ಟು ಹಣವನ್ನು ಸಂಪಾದನೆ ಮಾಡಬಹುದು ಅನ್ನೋದಕ್ಕೆ ಸ್ಪಷ್ಟವಾದಂಥ ಸಾಕ್ಷಿ. ಅಲ್ಲ, ನನಗೆ ಈಗ ಬರ್ತಿರುವಂಥ ಒಂದು ಅನುಮಾನ, ಒಬ್ಬ ಇಲ್ಲಿ ಕೇವಲ ಚಿತ್ರದುರ್ಗದಲ್ಲಿರುವಂತಹ ಈತನೇ ಇಷ್ಟು ಮಾಡಿರುವಾಗ ಈತನ ಮೇಲಿರುವಂಥ ಬುಕ್ಕಿಗಳಾಗಿರ್ಬೋದು ಅಥವಾ ಈತನಿಗೆ ಒಂದಷ್ಟು ಮಾಸ್ಟರ್ ಪ್ಲಾನ್ಗಳನ್ನು ಕೊಟ್ಟಂತಹ ಕಿರಾತಕರು ಇರ್ತಾರಲ್ಲ, ಅವ್ರು ಇನ್ನೆಷ್ಟು ಸಂಪಾದನೆಯನ್ನು ಮಾಡಿರಬಹುದು ಅನ್ನೋದನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈತನ ಅದೃಷ್ಟ ಕೆಟ್ಟಿತ್ತು, ಈತ ಸಿಕ್ಕಾಕೊಂಬಿದ್ದ. ಈ ರೀತಿ ಸಿಕ್ಕಾಕಿಕೊಂಡು ಬೀಳದೇ ಇರುವಂತಹ ಇನ್ನೆಷ್ಟು ತಿಮಿಂಗಲಗಳಿದ್ದಾವೆ ನಾವು ಯೋಚನೆ ಮಾಡಬೇಕು ಅಲ್ವಾ? ಆನ್ಲೈನ್ ಗೇಮಿಂಗು, ಬೆಟ್ಟಿಂಗ್ ಆ್ಯಪ್ಗಳ ಮೂಲಕನೇ ಈ ಹಣಕಾಸು ವ್ಯವಹಾರ ನಡೆದಿದೆ ಅನ್ನುವಂಥ ಆರೋಪ ಈತನ ಮೇಲಿದೆ. Veerendra puppy ಕಡಿಮೆ ಅವಧಿಯಲ್ಲಿ ಸುಮಾರು 2,000 ಕೋಟಿ, ಎಷ್ಟು 2,000 ಕೋಟಿ ರೂಪಾಯಿಗಳ ವಹಿವಾಟನ್ನು ನಡೆಸಿದ್ದಾನೆ ಅನ್ನುವಂಥ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ಆಗಸ್ಟ್ 22ರಂದು ಮೊದಲ ದಾಳಿ ನಡೀತದೆ. ಸಿಕ್ಕಿಂನಲ್ಲಿ ಪಪ್ಪಿಯನ್ನ ಅರೆಸ್ಟ್ ಮಾಡ್ತಾರೆ. 5 ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸ್ತಾರೆ. ಆ ಬಳಿಕ ಸೆಪ್ಟೆಂಬರ್ 2ಕ್ಕೆ ಎರಡನೇ ದಾಳಿ ನಡೀತದೆ. ಆ ಸಂದರ್ಭದಲ್ಲಿ 6 ಐಷಾರಾಮಿ ಕಾರುಗಳನ್ನು, ಅದು ಕೂಡ ಅದರ ಟೈರ್ ಬೆಲೆನೇ ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತೆ. ಒಂದೊಂದು ಟೈರಿಗೆ ಬಹುಶಃ 2 ಲಕ್ಷ 3 ಲಕ್ಷ ಖರ್ಚಾಗ್ಬೋದು. ಅಂತಹ ಟೈರ್ಗಳ ವ್ಯಾಲ್ಯೂ ಇರುವಂತಹ, ಅಂದರೆ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಕಾರ್ಗಳು ಅಂತೇಳಿ. ಒಂದೊಂದು ಕಾರು ಕೂಡ ಏನಿಲ್ಲ ಅಂದ್ರೂ 1 ಕೋಟಿ 2 ಕೋಟಿ ಈ ರೀತಿ ಮಿನಿಮಮ್ ಕೋಟಿ ಕೋಟಿ ಇರುವಂತಹ ಕಾರ್ಗಳನ್ನು ವಶಪಡಿಸ್ಕೊಳ್ತಾರೆ. ಅದಾದ ಬಳಿಕ ಈ ಮೂರನೇ ದಾಳಿ ಇದು ಅನ್ನೋದು ಗೊತ್ತಾಗಿದೆ. ಈ ಮೂರನೇ ದಾಳಿಯಲ್ಲಿ ನೇರವಾಗಿ ಇವರು ED ಅಧಿಕಾರಿಗಳು ಟಾರ್ಗೆಟ್ ಅನ್ನು ಮಾಡಿದ್ದು ಈತನ ಬ್ಯಾಂಕ್ಗಳ ಮೇಲೆ, ಲಾಕರ್ಗಳ ಮೇಲೆ. ಈಗ ವೀರೇಂದ್ರ ಪಪ್ಪಿಯ ನಿವಾಸದಿಂದ 2 ಬಟ್ಟೆ ಚೀಲಗಳಲ್ಲಿ ಚಿನ್ನ ಮತ್ತು ಅಮೂಲ್ಯ ದಾಖಲೆಗಳನ್ನು ತೆಗೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ ಅಂತೇಳಿ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಅದರ ಪ್ರಕಾರ ತೆಗೆದುಕೊಂಡು ಹೋಗಿದ್ದಾರೆ.
ಹಾಗೇನೆ ED ಅಧಿಕಾರಿಗಳು ಚಳ್ಳಕೆರೆಯಿಂದ ಬೆಂಗಳೂರಿಗೆ ಹೋಗ್ತಾರೆ. SBI ಬ್ಯಾಂಕ್ನಲ್ಲಿ ಇನ್ನೂ 2 ಲಾಕರ್ಗಳ ತಪಾಸಣೆ ಬಾಕಿ ಇದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಆ ಲಾಕರ್ ಒಡೆದ್ರೆ ಇನ್ನು ಏನೆಲ್ಲ ಸಿಗುತ್ತೋ, ಬಹುಶಃ ಈತನನ್ನ ಹೀಗೆ ಬಿಟ್ಬಿಟ್ಟಿದ್ದಿದ್ರೆ ಒಂದು ದಿನಕ್ಕೆ ಚಿತ್ರದುರ್ಗವನ್ನೇ ಖರೀದಿ ಮಾಡುವಂತಹ ಒಂದು ಆಸ್ತಿ ಪಾಸ್ತಿಯನ್ನು ಈತ ಸಂಪಾದನೆ ಮಾಡಿ ಇಟ್ಕೊಳ್ತಿದ್ನೆ ಅನ್ನೋ ಗೊತ್ತಿಲ್ಲ. ಅಂದರೆ ಇದು ಕೂತು ತಿಂದರೂ ಕೂಡ ಕರಗಬಾರ್ದು ಆಸ್ತಿ, ಅಷ್ಟು ಆಸ್ತಿಯನ್ನು ಈತ ಕೇವಲ ಆನ್ಲೈನ್ ಬೆಟ್ಟಿಂಗು ಮತ್ತು ಈ ಥರ್ಡ್ ಕ್ಲಾಸ್ ಬಿಸ್ನೆಸ್ಗಳಿರ್ತಾವಲ್ಲ, ಸೆಕೆಂಡ್ ನಂಬರ್ ಬಿಸ್ನೆಸ್ ಅಂತ ಹೇಳಿ ದೋ ನಂಬರ್ ಬಿಸ್ನೆಸ್ ಅಂತಾರಲ್ಲ, ಆ ರೀತಿ ಅವುಗಳಲ್ಲಿ ಸಂಪಾದನೆ ಮಾಡ್ತಿದ್ದ. Online gaming, betting, online gaming, betting. ಅಲ್ಲಿ ಕೆಸಿನೋದಲ್ಲೂ ಕೂಡ ಅಷ್ಟೇ ರೀ, ಇದು ಆ ಕೆಸಿನೋದಲ್ಲೂ ಕೂಡ ಇದೇ ರೀತಿ ಸಂಪಾದನೆಯನ್ನು ಮಾಡಿದ್ದ ಅಂತೇಳಿ. ಅಂದರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ, ಕೆಜಿಗಟ್ಟಲೆ ಬಂಗಾರ ಈತ ಮನೇಲಿ ಇಟ್ಕೊಂಡಿದ್ದಾನೆ, ಲಾಕರ್ಗಳಲ್ಲಿ ಇಟ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಈ ಮನುಷ್ಯನ ಸಂಪಾದನೆ ಎಷ್ಟಿರ್ಬೋದು ಅಂತೇಳಿ. ಆತನನ್ನು ನೋಡಿದ್ರೆ ನಿಮ್ಗೆಲ್ಲೂ ಕೂಡ ಹಾಗೆ ಅನ್ಸೋದಿಲ್ಲ. ಆ ವೀರೇಂದ್ರ ಪಪ್ಪಿಯ ಫೋಟೋಸ್ಗಳನ್ನು ನೋಡಿದ್ರೆ ಬೇರೆಯವರಾದರೆ ಅಟ್ಲೀಸ್ಟ್ ಮೈ ತುಂಬ ಬಂಗಾರ ಹಾಕ್ಕೊಂಡು ಶೋ ಆಫ್ ಅನ್ನು ಕೊಡ್ಕೊಂಡಿರ್ತಾರೆ. ಈ ನನ್ನ ಮಗ ಒಂದು ಚೂರು, ಬಹುಶಃ ಒಂದು ಕೈಯಲ್ಲೊಂದು ಉಂಗುರನೂ ಕೂಡ ಇಲ್ಲ ಅಂತ ಅನ್ಸುತ್ತೆ. ಕೆಲವು ಫೋಟೋಗಳನ್ನು ಗಮನಿಸಿದ್ರೆ ಕೆಲವೊಂದು ಉಂಗುರನೂ ಕೂಡ ಇಲ್ಲ, ಕತ್ತಲೊಂದು ಸರ ಕೂಡ ಇಲ್ಲ. ಬ್ಯಾಂಕ್ನಲ್ಲಿ ನೋಡಿದ್ರೆ ಕೆಜಿಗಟ್ಟಲೆ ಬಂಗಾರ, ಬೆಳ್ಳಿ, ವಜ್ರದ ಉಂಗುರ ಇವೆಲ್ಲವನ್ನು ಕೂಡ ಹಾಕೊಂಡಿದ್ದಾನೆ. ಆದರೆ ಮೇಲ್ನೋಟಕ್ಕೆ ನೋಡಿ ಎಷ್ಟು ಸಿಂಪಲ್ ನಮ್ಮ ಶಾಸಕರು ಅಂತ ಹೇಳ್ಬಿಟ್ಟು ಹೇಳಬೇಕು, ಎಷ್ಟು ಸಿಂಪಲ್ಲು ನನ್ನ ಅಳಿಯ ಅಂತ ಹೇಳ್ಬಿಟ್ಟು ದೊಡ್ಡಣ್ಣ ಹೇಳಬೇಕು, ಎಷ್ಟು ಸಿಂಪಲ್ ನೋಡಿ ನಮ್ಮ ಶಾಸಕ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ನಾಯಕರು ಹೇಳಬೇಕು. ಆ ರೀತಿ ಪೋಸನ್ನು ಕೊಟ್ಕೊಂಡಿದ್ದಂಥ ಈತನ ಜನ್ಮವನ್ನು ಜಾಲಾಡ್ತಿದೆ ED. ಬಹುಶಃ ನನಗೆ ಅನ್ಸೋದು ಇದು ಕೇವಲ ಈತನ ಒಂದು 60 to 70% ಅಷ್ಟೇ ಜಾಲಾಡ್ತಿದ್ದಾರೆ, ಇನ್ನೂ ಕೂಡ 30% ಜಾಲಾಟ ಬಾಕಿ ಇದೆ ಅಂತೇಳಿ ಅನ್ಸುತ್ತೆ. ಹಾಗೇನಾದರೂ ಇನ್ನೂ ಕೂಡ 30% ಬಾಕಿ ಇರುವಂತಹ ಈತನ ಈ ಎಲ್ಲ ಅಕ್ರಮಗಳನ್ನು ಜಾಲಾಡೋದಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ ಬಹುಶಃ ಕರ್ನಾಟಕದ ಕುಬೇರ ಈತನೇ ಆಗ್ಬಲ್ಲ ಅಂತಲೂ ಕೂಡ ಅನಿಸ್ತದೆ. ಬಟ್ ಆದರೆ ಹೇಗೆ ಅಂತ ಹೇಳಿದ್ರೆ ಅಕ್ರಮದಿಂದ ಸಂಪಾದನೆ ಮಾಡಿದ್ದು, ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿದಲ್ಲ. ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿದ್ದಿದ್ರೆ ಈ ರೀತಿ ಆಗ್ತಾನೂ ಕೂಡ ಇರಲಿಲ್ಲ, ಈತನನ್ನ ಈ ರೀತಿ ಲಾಕ್ ಮಾಡುವಂಥ ಅವಶ್ಯಕತೆಯೂ ಕೂಡ ಬರ್ತಿರ್ಲಿಲ್ಲ. ಜೆನ್ಯೂನ್ ಆಗಿ ಸಂಪಾದನೆ ಮಾಡಿದ್ರೆ, ಬಟ್ ಜೆನ್ಯೂನ್ ಆಗಿ ಮಾಡಿದ್ದಲ್ಲ. ಇನ್ನು 5 ವರ್ಷಗಳ ಬ್ಯಾಂಕ್ ವ್ಯವಹಾರವನ್ನು ಈಗ ED ಅಧಿಕಾರಿಗಳು ಜಾಲಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾರ್ಯಾರಿಗೆ ಹೋಗಿದೆ, ಯಾರ್ಯಾರಿಂದ ಬಂದಿದೆ, ಆಮೇಲೆ ಫಾರಿನಿಗೆ ಎಷ್ಟರ ಮಟ್ಟಿಗೆ ಎಕ್ಸ್ಚೇಂಜ್ ಆಗಿದೆ. ಇವರೆಲ್ಲ ಬುದ್ಧಿವಂತರು, ಆ ರೀತಿ ಮಾಡಿರಲ್ಲ, ಅಂದರೆ ಸಿಗೋ ರೀತಿಯಲ್ಲಿ ಮಾಡಿರಲ್ಲ. ಬಟ್ ಆದರೂ ED ಬಿಡಲ್ಲ ಬಿಡಿ. ಇವರು ಆ ಥರ ಸುತ್ತಳ ಪಾತಾಳದಲ್ಲಿ ಕುತ್ಕೊಂಡು ಈ ಟ್ರೇಡಿಂಗನ್ನು ಅಥವಾ ಈ ಬಿಸ್ನೆಸ್ ನಡೆಸಿದ್ರು ಕೂಡ ಇವು ED ಅಧಿಕಾರಿಗಳು ಬಿಡುವಂಥ ಮಾತೇ ಇಲ್ಲ. ಏನೇ ಆದರೂ ಕೂಡ ಅದನ್ನು ಜನ್ಮ ಜಾಲಾಡೇ ಜಾಲಾಡ್ತಾರೆ. ಹಾಗಾಗಿನೇ ಈಗ ಈ ವೀರೇಂದ್ರ ಪಪ್ಪಿಗೆ ತಲೆಬಿಸಿ ಶುರು ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಈಗ ವೀರೇಂದ್ರ ಪಪ್ಪಿಯ ಇಷ್ಟು ಈ ಅಕ್ರಮದ ಆಸ್ತಿ ಪಾಸ್ತಿಯನ್ನ ಶೋಧನೆ ಮಾಡಿರುವಂಥ ED ಅಧಿಕಾರಿಗಳು ಮತ್ತೊಂದು ರೌಂಡು ದಾಳಿಯನ್ನು ಮಾಡುವಂಥ ಚಾನ್ಸಸ್ ಇದೆ, 4ನೇ ರೌಂಡು. ಅಲ್ಲಿ ಏನು ಸಿಗುತ್ತೆ ಅನ್ನೋದು ಸದ್ಯಕ್ಕಿರುವಂಥ ಕುತೂಹಲ. ಸ್ನೇಹಿತರೆ, ನಿಮಗೆ ಅನಿಸುತ್ತೆ ಈತನ ಇಲ್ಲಿವರೆಗಿನ ಜಾಲಾಟದಲ್ಲಿ ಈತನ ಮನೆಯಲ್ಲಿ ಮತ್ತು ಕಚೇರಿಗಳಲ್ಲಿ ಮತ್ತು 31 ಕಡೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ, ಹಾಗೆಯೇ ಈಗ ಬ್ಯಾಂಕ್ನಲ್ಲಿ ಮೂಟೆಗಟ್ಟಲೆ ಚಿನ್ನ, ಬೆಳ್ಳಿ, ಬಂಗಾರ, ಒಡವೆಗಳು, ವಜ್ರದ ಉಂಗುರಗಳು ಸಿಕ್ಕಿರೋದನ್ನೆಲ್ಲ ಕೇಳಿದ್ರೆ ನಿಮ್ಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಎಸ್ಪೆಷಲಿ ಈತನ ಕ್ಷೇತ್ರದ ಜನರು ಏನು ಹೇಳ್ತೀರಾ ನಿಮ್ಮ ಶಾಸಕನ ಈ ಸಾಧನೆಯ ಬಗ್ಗೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.